ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿದ್ದು ಯಾರಿಗೆ? ಯಾರು ಅಶಕ್ತ ಜನರಿದ್ದಾರೆ, ನೀವು ಅಶಕ್ತರ ಶಕ್ತಿವಂತರ, ನಿಮ್ಮಂತವರಿಂದ ಏನ್ ಶೋಷಣೆಗೆ ಒಳಗಾಗಿದ್ದಾರೆ ಆ ಸಮುದಾಯಕ್ಕೆ ಶಕ್ತಿ ಬೇಕಂತಲೇ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಚರ್ಚೆ ಮಾಡೋಣ, ಖಂಡಿತ ಚರ್ಚೆಗೆ ತಯಾರಿದ್ದೀವಿ. ದಯಮಾಡಿ ನೀವು ಅಲ್ಲಿ ಯಾವುದೋ ಒಂದು ಇನ್ನೊಂದು ಯಂಗ್ ಪುಂಗ್ಲಿ ಒಂದು ನಾಟಕ ಮಾಡೋದಲ್ಲ, ಅದ್ಯಾವುದೋ ಒಂದು ಖರ್ಗೆರವರು ಕಟ್ಟಿರ್ತಕ್ಕಂಥ ಹಾಸ್ಪಿಟ್ಲಿಗೆ ಒಂದು ಮೇಲ್ಗಡೆಯಿಂದ ಚಿತ್ರಣ ತೆಗೆದಿದ್ದೀನಿ ಅಂತೇಳಿ ಇಂಥ ಸುಳ್ಳು ಹೇಳೋದನ್ನ ಬಿಡಿ. ಆ ಚಿತ್ರವನ್ನ ತಿರುಗಿಸ್ ನೋಡಿ ನೀವು, ಅದು ತಿರುಪತಿ ವೆಂಕಟೇಶ್ವರನ ನಾಮದ ಚಿಹ್ನೆ ಕಾಣುತ್ತೆ. ಅಂದ್ರೆ ನೀವು ಹೆಂಗೆ ಸುಳ್ಳು ಹೇಳ್ತೀರಾ, ಜನಕ್ಕೆ ಎಷ್ಟು ಮೋಸ ಮಾಡ್ತೀರಾ ಇಲ್ಲೇ ಗೊತ್ತಾಗುತ್ತೆ. ಇದಲ್ಲ ಪ್ರಚೋದನಕಾರಿಯಾಗಿ ಭಾಷಣ ಮಾಡೋದಕ್ಕೆ ಬರುತ್ತೆ ಅಂತ ಅಂದ್ಬಿಟ್ಟು ಜನನ ಪ್ರಚೋದನೆ ಮಾಡೋಂಥದ್ದು, ದ್ವೇಷ ಭಾವನೆ ಹರಡುವಂಥದ್ದು, ಅಥವಾ ಇನ್ಯಾವುದೋ ಒಂದು ಅಶಾಂತಿ ಸೃಷ್ಟಿ ಮಾಡುವಂಥದ್ದು ಯಾರ ಕೆಲಸನೂ ಆಗ್ಬಾರ್ದು. ಆ ನಿಟ್ಟಿನಲ್ಲಿ ಸ್ಥಳೀಯ ಆಡಳಿತ ನಿಮ್ಮ ಮೇಲೆ ಕ್ರಮ ತಗೊಂಡಿತ್ತು. ತಾತ್ಕಾಲಿಕವಾಗಿ ನ್ಯಾಯಾಲಯದಿಂದ ಅದಕ್ಕೆ ತಡೆ ಬಿದ್ದಿದೆ. ಅಷ್ಟರ ಮಟ್ಟಿಗೆ ನಿಮ್ಗೆ ಒಂದು ಅನುವು ಸಿಕ್ಕಿದೆ ಬಿಟ್ರೆ ನೀವು ಮಾಡ್ತಾ ಇರ್ತಕ್ಕಂಥ ಬೃಹತ್ ಕಾರ್ಯ ಏನಿದೆ ಎಲ್ಲ ಜನ ನೋಡ್ತಾ ಇದ್ದಾರೆ. ನೀವ್ ಹೇಳ್ತೀರಾ ಹರಹರ ಮೋದಿ ಅಂದ್ರೆ ಹರಹರ ಮಹಾದೇವ್ ಅನ್ನೋದು ನಾವು ಕೇಳಿದ್ದೇವೆ. ಇದು ಕಲ್ಯಾಣ ಕರ್ನಾಟಕದ ಬಸವಣ್ಣನ ನಾಡು. ಇಲ್ಲಿ ಸರ್ವಜನಕ್ಕೂ ಒಂದು ಶಾಂತಿ ಸಿಗ್ಬೇಕು, ಸಮಬಾಳುವೆಯಿಂದ ಬಾಳಬೇಕು, ಜಾತಿ ನಿರ್ಮೂಲನೆ ಆಗ್ಬೇಕು ಅಂತ ಹೇಳಿ ಏನು ಕಲ್ಯಾಣದ ಬಸವಣ್ಣನವರು ಒಂದು ಕಂಕಣವನ್ನು ಕಟ್ಟಿದ್ರು, ಆ ಆಶಯಗಳಿಗೆ ವಿರುದ್ಧವಾಗಿ ಹರಹರ ಮಹಾದೇವ್ ಬಿಟ್ಬಿಟ್ಟು ಹರಹರ ಮೋದಿ ಅಂತ ಹೇಳ್ತೀರಾ. ಇದು ನಿಮ್ಮ ಪ್ರವೃತ್ತಿ. ನೀವು ನಿಮ್ಮ ಜೀವನೋಪಾಯಕ್ಕೆ ಭಾಷಣ ಮಾಡಿದ್ರೆ ಅದು ನಿಮ್ಗೆ ಸಂಬಂಧಪಟ್ಟಿದ್ದು, ಅದೇನ್ ತಪ್ಪಲ್ಲ. ಹಂಗಂತೇಳಿ ಸುಳ್ಳು ಹೇಳ್ಬೇಕಂತೇಳಿ ಯಾರಿಗೂ ಅನಿವಾರ್ಯತೆ ಇಲ್ಲ. ಸುಳ್ಳು ಹೇಳಂತಂದ ಬಿಡಿ. ದಯಮಾಡಿ ರಾಜ್ಯ ಜನ ಪ್ರತಿಯೊಂದು ಗಮನಿಸ್ತಾ ಇದ್ದಾರೆ. ಅಪ್ಪ ಮಕ್ಕಳು ಅನ್ನೋ ಭಾಷೆ ಬಳಸ್ತಿರಲ್ಲ, ನಿಮ್ ತಾತಂದ ಆಸ್ತಿ ಅದು ಗುಲ್ಬರ್ಗ. ನಿಮ್ ತಾತ ಏನಾರು ಬಂದಲ್ಲಿ ಏನಾರು ಕಾಣಿಕೆ ಕೊಟ್ಟಿದ್ರ ಚಿತ್ತಾಪುರಕ್ಕೆ ಗುಲ್ಬರ್ಗದ ಅಭಿವೃದ್ಧಿಗೆ? ನಿಮ್ ವಂಶಸ್ಥರೇನಾದ್ರು ಬಂದಲ್ಲಿ ಗುಲ್ಬರ್ಗದ ಅಭಿವೃದ್ಧಿಗೆ ಕಾಣಿಕೆ ಕೊಟ್ಟಿದ್ರ? ಕಾಣಿಕೆ ಕೊಟ್ಟವರು ಕಾಣಿಕೆ ಕೊಡದ್ರೆ ಯಾವತ್ತೂ ಹೇಳ್ಕೊಳ್ಳಲ್ಲ ಅವರು. ಅಲ್ಲಿ ಯಾರು ತ್ರೀ ಸೆವೆಂಟಿ ಒನ್ ಜೆ ಕೊಟ್ಟಂತದ್ದು, ಅಲ್ಲಿ ಇ ಎಸ್ ಐ ಹಾಸ್ಪಿಟಲ್ ಮಾಡಂತ ಮಾಡಿದಂಥದ್ದು ಯಾರು, ರೈಲ್ವೆ ಯೋಜನೆಗಳನ್ನ ಕೊಟ್ಟಂತವ್ರು ಯಾರು, ಬೃಹತ್ ಹಾಸ್ಪಿಟಲ್ಗಳನ್ನ ತಂದಂತವ್ರು ಯಾರು, ಆ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೆ ಕೊಡುಗೆ ಕೊಟ್ಟಂತವ್ರು ಯಾರು ಅಂತೇಳಿ ಇಡೀ ದೇಶ ನೋಡಿದೆ. ನಿಮ್ಮಿಂದ ಸರ್ಟಿಫಿಕೇಟ್ ಬೇಕಾಗಿಲ್ಲ. ನಿಮ್ಮ ಅಪ್ಪ, ನಿಮ್ಮ ತಾತ, ನಿಮ್ಮ ಮುತ್ತಾತ ಯಾರು ಬಂದು ಆ ಪ್ರದೇಶದ ಅಭಿವೃದ್ಧಿಗೆ ಕಾಣಿಕೆಯನ್ನ ಕೊಟ್ಟಿಲ್ಲ. ನಿಮ್ಗಿನ್ನ ಚೆನ್ನಾಗಿ ಭಾಷೆ ಬಳಸೋದಕ್ಕೆ, ನಿಮ್ಗಿನ್ನ ಚೆನ್ನಾಗಿ ಉತ್ತರ ಕೊಡೋದಕ್ಕೆ ನಮ್ಗೆ ಬರುತ್ತೆ.